ನಾವಿವಾಗ ನನ್ನ ಮಕ್ಕಳಿಗೆ ರಜಾ ಇರೋದ್ರಿಂದ ನಾವಿವಾಗ ಹೋಗ್ತಿರೋದು ಅವ್ರ ಅಜ್ಜಿ ಮನೆಗೆ. ಸೊ ನಮ್ಮ ಅಮ್ಮನ ಮನೆಗೆ. ಹಾಯ್ ಮಾಡಿ. ಹಾಯ್. ನಾವೀಗ ಎಲ್ಲಿಗೆ ಹೋಗ್ತಿದೀವಿ? ಮೈಸೂರಿಂದ. ನಾವಿವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ರಜಾ ಇರೋದ್ರಿಂದ, 2 ಮಂತ್ಸ್ ರಜಾ ಅಲ್ವಾ, ಸೊ ಹಾಗಾಗಿ ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ Mandya ಬಿಟ್ಟಿದ್ದೀವಿ ಸದ್ಯಕ್ಕೆ. ಇಲ್ಲಿಂದ ಮೈಸೂರಿಗೆ ಹೋಗಿ ಅಲ್ಲಿಂದ ಅಕ್ಕನ ಕರ್ಕೊಂಡು ಪಿಕ್ ಮಾಡಿಕೊಂಡು ಅಲ್ಲಿಂದ ನಮ್ಮೂರಿಗೆ ಹೋಗ್ತೀವಿ.
ನಾವು Mandya ಬಿಟ್ಟಾಗ 12 ಓ ಕ್ಲಾಕ್ ಮೇಲೇ ಆಗೋಗಿತ್ತು.
ಸಿರಪ್ ಯಾವ್ದಿಲ್ವಲ್ಲ, ಇತ್ತೀಚೆಗೆ ಜ್ವರನೇ ಬಂದಿಲ್ವಲ್ಲ.
ಸರಿ ಹೊರಡೋಣ ಅಂತ ಹೊರಟ್ವಿ. ಆನ್ the way ಹೋಗ್ತಾ ಹಸ್ಬೆಂಡ್ ಏನೋ ಕೆಲಸ ಇದೆ, 5 ನಿಮಿಷ ಬರ್ತೀನಿ ಅಂತ ಹೋದರು.
ನಿಮ್ಮಿಬ್ರಿಗೂ ಇಲ್ಲ ಕಣಪ್ಪ, ಬಂದು ತರ್ಸ್ಕೊಳ್ಳಿ.
ನಾನು ಆ ಗ್ಯಾಪಲ್ಲಿ ವ್ಲಾಗ್ನ ಮಾಡ್ಕೋತಾ ಇದ್ದೆ. ವ್ಲಾಗ್ ಮಾಡೋದನ್ನ ನೋಡಿ ನನ್ನ ಮಗ ಅವರಪ್ಪ ಬಂದಿದ ತಕ್ಷಣ, ಅಮ್ಮ ನೋಡಪ್ಪ ಅಮ್ಮ ಈಗ ಮಾತಾಡ್ತಿದ್ದೆ ಅಂತಿದ್ದಾನೆ ನೋಡಿ.
ಅಮ್ಮ ಹೇಳಿ, ಇವತ್ತು ನಮ್ಮ ಮನೇಲಿ ರಜೆ ಹಾಕಿದ್ದೀವಿ, ಎಲ್ಲ ಹೋಗ್ತಾ ಇದೀವಿ, ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ, ನಮ್ಮ ಮೈಸೂರಿಗೆ ಹೋಗ್ತೀವಿ, ಎಲ್ಲ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ನೋಡ್ರಪ್ಪ.
ಟಾಟಾ. ನೋಡಪ್ಪ.
ಅಪ್ಪ ನಂಗೆ ಖುಷಿ ಬಂತು.
ದುಡ್ಡು ಕೊಟ್ರೆ ಖುಷಿ ಪಡ್ದೆ ಇನ್ನೇನು ಮಾಡೋರು.
ಇಷ್ಟು ಬೆಳಗ್ಗೆ
ಅಯ್ಯಪ್ಪ,
ಅಪ್ಪ ಲಾಕ್ ಲಾಕ್ ಲಾಕ್
ಸುಮ್ಮನಪ್ಪ, ಏನು ಮಾಡಲ್ಲ.
ಏನ್ ರೀಶಾ, ಯಾಕೆ ಖುಷಿ ಪಟ್ರು
ಲಾಕ್ಸ್ ಲಾಕ್ಸ್ ಲಾಕ್ಸ್
ರೀಶಾ?
ಲಾಕ್ಸ್ ಎಲ್ಲ ಲಾಕ್ಸ್ ಎಲ್ಲೋ.
Wow, nice.
ಬಟ್ಟೆ ತಗೊಂಡಾರ ಅಂತ ಖುಷಿ ಆಗ್ಬಿಡಲ್ವೇ ಅಪ್ಪ? ಹಾ.
ನಾವಿವಾಗ ಮೈಸೂರಿಗೆ ಬಂದ್ವಿ.
ನಾನೇ ಮಾಡಿ.
ಗೌರವ, ಇನ್ನೇನು ಸಮಾಚಾರ?
ಸರಿ ಅಣ್ಣ, ಹೋಗ್ಬರ್ತೀನಿ. ನಾನು ಬಂದ್ಬಿಡ್ತೀನಿ. ಬಾಯ್ ಅಣ್ಣ.
ನಾವಿವಾಗ ಅಕ್ಕನ್ನ ಕರ್ಕೊಂಡು ಹೊರಟ್ವಿ. ಇದು KRS ಮಾರ್ಗ, ಬ್ಯಾಕ್ ವಾಟರ್ ಕಡೆಯಿಂದ ನಮ್ಮೂರಿಗೆ ಹೋಗುವಂಥದ್ದು. ಆಲ್ರೆಡಿ ಮಕ್ಕಳೆಲ್ಲ ಸುಸ್ತಾಗಿದ್ದರು, ಕಾರಲ್ಲೇ ಮಲ್ಕೊಬಿಟ್ರು. ನಮಗೂ ನಿದ್ದೆ ಬರ್ತಾ ಇತ್ತು, ನಿದ್ದೆ ಮಾಡೋಕ್ಕಾಗಲಿಲ್ಲ. ಸೊ ಆಗೋ ಈಗೋ ಹೊರಟ್ವಿ. ನೆಕ್ಸ್ಟ್ ನಮ್ಮೂರು ಸಿಕ್ಕೇ ಬಿಡ್ತು. ನಮ್ಮೂರಿಗೆ ಹೋಗೋಕ್ಕಿಂತ ಮುಂಚೆ ಸಿಗುವಂಥದ್ದು ಬೂಕಳ್ಳಿ, ಅಂದರೆ ಭೂವರಹನಾಥ ಸ್ವಾಮಿ ಟೆಂಪಲ್ ಇರುವಂಥದ್ದು. ಈ ರೋಡಲ್ಲಿ ಸ್ಟ್ರೈಟ್ ಹೋದರೆ ಆ ದೇವಸ್ಥಾನ ಸಿಗುತ್ತೆ. ನಾನು ಅಲ್ಲಿಗೂ ಒಂದಿನ ಹೋಗಬೇಕು.
ಇಲ್ಲಿಗೆ ಬಂದಾಗ ಅಮ್ಮನ ಮನೆಗೆ ಆಲ್ಮೋಸ್ಟ್ ಅಲ್ಲಿಗೆ ಹೋಗ್ಬಿಟ್ಟೇ ಹೋಗೋದು. ಸೊ ಅದಾದಮೇಲೆ ನೆಕ್ಸ್ಟು ನಮ್ಮೂರು ಸಿಗೋದು. ಅಮ್ಮನ ಮನೆಗೆ ಹೋಗ್ತಾ ಇರೋದ್ರಿಂದ ಏನೋ ಒಂಥರ ಖುಷಿ, ನೈಟೆಲ್ಲ ನಿದ್ದೆನೇ ಬರಲಿಲ್ಲ, ಅಷ್ಟು ಖುಷಿ ಆಗುತ್ತೆ ಇವಾಗಲೂ ಕೂಡ. ಸೊ ನೆಕ್ಸ್ಟ್ ನಮ್ಮೂರಿಗೆ ಬರ್ತಿದ್ದಂಗೆ ಈ ಬ್ರಿಡ್ಜ್ ಸಿಗುತ್ತೆ. ಇದು ಹೇಮಾವತಿ ಹೊಳೆ. ಇಲ್ಲಿಂದ ಮೂರು ನದಿ ಕೂಡಿ ಹೊಳೆ ಸಂಗಮ ಆಗಿದೆ. ನಮ್ಮೂರ ಪಕ್ಕನೇ ಸಂಗಮ ಇರೋದು. ಜನರು ನೀರಿಗೋಸ್ಕರ ತುಂಬಾ ಕಷ್ಟಪಡ್ತಾರೆ. ನಾವಿಂಥ ನದಿ ಪಕ್ಕ ಹುಟ್ಟಿ ಬೆಳೆದಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ನೋಡಿ, ನಮ್ಮೂರು ಸ್ಟಾರ್ಟ್ ಆಯಿತು ಇಲ್ಲಿ. ಸೊ ನಮ್ಮ ಊರಿಗೆ ಎಂಟ್ರಿ ಆಗ್ತಿದ್ದಂಗೆ ಊರಿಂದ ಆಚೆ ಇರುವಂತಹ ದೇವಸ್ಥಾನ ಸಿಗುತ್ತೆ. ಅದು ಶನಿ ಮಹಾತ್ಮ ದೇವಸ್ಥಾನ. ನಾವು ಊರಿಗೆ ಎಂಟ್ರಿ ಆದ್ವಿ. ಸೊ ಊರೊಳಗಡೆ ಬಂದ್ವಿ. ನೆಕ್ಸ್ಟ್ ನಮ್ಮನೆಗೆ ಈ ಕಡೆ ಲೆಫ್ಟಿಗೆ ಕಟ್ಟಾಗಬೇಕು. ಸೊ ಕಟ್ಟಾಗಿ ಹೋದರೆ ನೆಕ್ಸ್ಟ್ ನಮ್ಮೂರು, ನಮ್ಮನೆ ಎಲ್ಲ ಸಿಗುತ್ತೆ. ಸೊ ಹೊಟ್ಟೆಯಂತೂ ತುಂಬಾ ಹಸಿತಾ ಇದೆ. ಅಮ್ಮ ಏನು ಮಾಡಿದೆ ಗೊತ್ತಿಲ್ಲ ಅಡುಗೆನ. ಹೋದ ತಕ್ಷಣ ಒಳ್ಳೆ ಊಟ ಮಾಡಿಬಿಡ್ಬೇಕು, ಅಷ್ಟು ಸುಸ್ತಾಗೋಗಿದೆ. ಸೊ ಊಟ ಮಾಡಿ ಮತ್ತೆ ಹಸ್ಬೆಂಡ್ನ ಮಂಡ್ಯಗೆ ಕಳಿಸ್ಬೇಕು. ಅವರು ಇವತ್ತೇ ಹೊರಡ್ತಾರೆ. ಸೊ ಊಟ ಮಾಡಿ ಅವ್ರನ್ನ ಕಳಿಸ್ಕೊಡ್ತೀವಿ. ನೆಕ್ಸ್ಟು ಮುಂದೆ ಏನಾಗುತ್ತೆ ನೋಡುವ ಬನ್ನಿ. ಸೊ ನಾವು ನಮ್ಮ ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ಅಪ್ಪ ಎಲ್ಲ ಲಗೇಜ್ ಇಳಿಸ್ಕೊಂಡ್ರು. ಮಕ್ಕಳೆಲ್ಲ ಹಾಗೆ ಆಟ ಆಡ್ತಾಯಿದ್ರು. ನಾವು ತಂದು ಲಗೇಜೆಲ್ಲ ಎತ್ತು ಬಿಸಾಡಿದ್ವಿ ಆ ಕಡೆ ಈ ಕಡೆ. ಅದನ್ನೆಲ್ಲ ಮತ್ತೆ ಎಲ್ಲ ನೀಟಾಗಿ ಎತ್ತಿಟ್ಟು ಬೇಕಾಗಿರೋದೆಲ್ಲ ಸ್ವಲ್ಪ ಸೈಡಲ್ಲಿ ಇಟ್ಕೊಂಡು ಮಕ್ಕಳು ಬಟ್ಟೆ ಎಲ್ಲ ಸ್ವಲ್ಪ ಡಿವೈಡ್ ಮಾಡಿ ಎತ್ತಿಟ್ಕೊಂಡ್ವಿ. ಇಟ್ಟು ಮಕ್ಕಳನ್ನ ಆಟ ಆಡ್ಸೋಣ ಅಂತ ಆಚೆ ಬಂದು ಕೂತ್ಕೊಂಡ್ರೆ ಅವರು ಆಟ ಸ್ಟಾರ್ಟ್ ಮಾಡಿದ್ರು ಆವಾಗಲೇ. ಇವರಿಬ್ಬರು ಶಟಲ್ ಆಡ್ತಿದ್ರು. ನನ್ನ ಮಗ ಮತ್ತು ನಮ್ಮ ಅಕ್ಕನ ಮಗ ಇಬ್ಬರೂ ಕಾರಲ್ಲಿ ಆಟ ಆಡ್ತಾಯಿದ್ರು.
ಮುಂದೆ ಅದು ಹಾಕ್ಬಿಡ್ತೀನಿ.
ಹಾಗೆ ಆಚೆ ಕಡೆ ಕೂತ್ಕೊಂಡು ನಾನು ನಮ್ಮಕ್ಕ ಮಾತುಕತೆ ಆಡ್ತಾ ಕೂತಿದ್ವಿ. ನಮ್ಮಕ್ಕನೂ ನಾನು ತುಂಬ ಅಟ್ಯಾಚ್ಮೆಂಟ್. ನನಗೆ ಇವಳು ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಇದು ನನ್ನ ಮಗಳು, ಮೊದಲನೇ ಮಗಳು, ನಮ್ಮನೆಗೆ ಮೊದಲನೇ ಮೊಮ್ಮಗು ಗೌರವಿ. ಇದು ನನ್ನ ಪುಟಾಣಿ ಕೊನೆಯ ಮಗು ರಿಷಾ. ಹೇಗೂ ಸಂಜೆ ಆಯ್ತಲ್ಲ, ಸೊ ಅಮ್ಮ ಟೀ ತಂದು ಕೊಟ್ಟರು. ಹಾಗೆ ಹೊರಗಡೆ ಅಣ್ಣ ಹೋಗ್ತಿದ್ದ, ಅಣ್ಣ ಬಾ ಟೀ ಕುಡಿ ಅಂತ ಹೇಳೋದಕ್ಕೆ ಅಣ್ಣನೂ ಬಂದು ಜಾಯ್ನ್ ಆದ. ಸೊ ಹಾಗೆ ಟೀ ಕುಟ್ಕೊಂಡು ಮಾತುಕತೆ ಆಡ್ಕೊಂಡು ಕೂತಿದ್ವಿ. ಮಕ್ಕಳೆಲ್ಲ ಅಲ್ಲೇ ಅಡುಗೆ ಆಟ ಆಡ್ತಾಯಿದ್ರು. ಸೊ ನಾವು ಟೀ ಕುಡಿಯೋದನ್ನು ನೋಡಿ ಅವರು ನಾವು ಟೀ ಕೊಡ್ತೀವಿ, ಕಾಫಿ ಬೇಕಾ ಟೀ ಬೇಕಾ ಅಂತ ಸ್ವಲ್ಪ ತಲೆನೂ ತಿಂದರು. ಸೊ ಯಾವುದೋ ಕೊಡ್ರಪ್ಪ ಅಂತ ಕೇಳಿದ್ದಕ್ಕೆ ಎಲ್ಲ ತಂದು ತಂದು ನಮಗೆ ಸರ್ವ್ ಮಾಡಿದ್ರು. ನೋಡಿ, ನನ್ನ ಮಗಳು ಟೀ ತಂದು ಕೊಡ್ತಾ ಇದ್ದಾಳೆ ನನಗೆ. ನಾವು ಆವಾಗ ಹಾಗೆ ಚಿಕ್ಕದ ವಯಸ್ಸಲ್ಲಿದ್ದಾಗ ಚಿಕ್ಕ ಚಿಕ್ಕ ಆಟ ಸಾಮಾನಲ್ಲಿ ಆಟ ಆಡೋದ್ರಲ್ಲೇ ಒಂದು ಖುಷಿ ಇತ್ತು ಆವಾಗಿನ ಕಾಲದಲ್ಲಿ.
ನನ್ನ ಮಗಳಿಗೆ ಯಾಕೋ ಲೈಟಾಗಿ ಮೈ ಬಿಸಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಏನಿಲ್ಲ, ಆರಾಮಾಗ್ತಾಳೇನೋ ಆಮೇಲೆ ಅಂತ ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಅವಳು ಚೆನ್ನಾಗಿ ಆಟ ಆಡ್ತಾಯಿದ್ಲು ಎಲ್ಲರ ಜೊತೆ ಸೇರಿಕೊಂಡು. ಮಕ್ಕಳೆಲ್ಲ ಆಟ ಆಡ್ತಿದ್ರು. ಸೊ ನಾವು ಹಾಗೆ ಅಲ್ಲೇ ಕೂತ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಕೂತ್ಕೊಂಡ್ವಿ. ಯಾಕಂದರೆ ಮಕ್ಳ ಜೊತೆ ಯಾರಾದರೂ ಇರಲೇಬೇಕು, ಇಲ್ಲಾಂದರೆ ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಸಂಜೆ ಆಗಿದ್ದರಿಂದ ತಣ್ಣ ಗಾಳಿ ಬೀಸ್ತಾಯಿತ್ತು. ಸೊ ಎಲ್ಲರೂ ಅಲ್ಲೇ ಕೂತ್ಕೊಂಡ್ವಿ. ಎಲ್ಲರೂ ಅಲ್ಲೇ ಹರಟೆ ಹೊಡ್ಕೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳನ್ನ ನೋಡಿಕೊಂಡು ಕೂತ್ವಿ. ನಾನು ಅಮ್ಮ ಸೆಲ್ಫಿ ತೊಗೊಂಡ್ವಿ ಹಾಗೆ. ಸೊ ಬಂದಾಗೆಲ್ಲ ನಾನು, ಅಮ್ಮ, ಅಕ್ಕ ಮೂರು ಜನನೂ ಸೆಲ್ಫಿ ತೊಗೋತೀವಿ ಈ ಥರ ಅಮ್ಮನ ಮಧ್ಯ ಕೂರಿಸ್ಕೊಂಡು. ಸೊ ಅದರಲ್ಲೇನೋ ಒಂಥರ ನಮಗೆ ಖುಷಿ ಸಿಗುತ್ತೆ. ಹಾಗೂ ಈಗೋ ನೈಟ್ ಆಗೇ ಬಿಡ್ತು. ಮಕ್ಕಳಿಗೆ ಊಟ ಮಾಡಿಸಿ ಅವರನ್ನು ಮಲಗೋಷ್ಟರಲ್ಲಿ ಸಾಕಾಗೋಯ್ತು. ಮಲಗಿಸ್ಬಿಟ್ಟು ನಾನು, ಅಮ್ಮ, ಅಕ್ಕ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಈ ಆಟನ ಆಡಿಬಿಟ್ಟು
ಅಲ್ಲೇ ಒಂದು ಅಯ್ಯೋ, ಹೋಯ್ತು ಅಮ್ಮಂದು ಬಾಕ್ಸು.
ಯಾಕೋ ನನ್ನ ಮಗಳಿಗೆ ತುಂಬಾ ಜ್ವರ ಬಂತು, ಮಗನಿಗೂ ತುಂಬ ಜ್ವರ ಬಂತು, ಕೆಮ್ಮು ಸ್ಟಾರ್ಟ್ ಆಯಿತು. ನೈಟೆಲ್ಲ ನಿದ್ದೆ ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎಚ್ಚರ ಆಯಿತು. ನಾನು ಎದ್ದು ಹೊರಗಡೆ ಬಂದು ನೋಡಿದ್ರೆ ಅಮ್ಮ ಅಷ್ಟರಲ್ಲಿ, ನಮ್ಮಳ್ಳಿ ಕಡೆ ಏನಂದರೆ ಬೇಗನೆ ನೀರು ಬಿಟ್ಬಿಡ್ತಾರೆ, ನಲ್ಲಿ ನೀರು. ಅದನ್ನು ಟ್ಯಾಂಕಿಗೆ ತುಂಬಿಸಿ ಅಮ್ಮ ಆಲ್ರೆಡಿ ಬಟ್ಟೆ ತೊಳೆದು ಪಾತ್ರೆ ತೊಳೆಯೋಕ್ಕೆ ರೆಡಿ ಮಾಡ್ಕೋತಾಯಿದ್ರು. ನಮ್ಮನ್ನು ಯಾರನ್ನೂ ಎಬ್ಬಿಸೇ ಇರಲಿಲ್ಲ. ಇಲ್ಲಿಗೆ ಬಂದರೆ ಅಮ್ಮ ಏನು ಕೆಲಸ ಮಾಡಿಸೋದು ಇಲ್ಲ, ಅಮ್ಮನೇ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಅಮ್ಮನೇ ಮಾಡ್ಕೊಬಿಡುತ್ತೆ. ಇನ್ನು ಅಡುಗೆ ಕೆಲಸ ಅಂತೂ ಅಮ್ಮಂದೇನೆ. ಯಾಕಂದರೆ ನಾವು ಮಾಡಿದ ಅಡುಗೆನ ಅಪ್ಪನೇ ಒಪ್ಪಲ್ಲ. <laughs> ಹಾಗಾಗಿ ನಾವೇನು ಅಡುಗೆ ಮಾಡೋದಕ್ಕೆ ಹೋಗಲ್ಲ. ಸೊ ಹಾಗೆ ಬಂದರೆ ಅಪ್ಪ ಆಗಲೇ ನೀರು ಒಲೆ ಹಚ್ಚಿತ್ತು, ನೀರು ಕಾಯಿಸೋಕ್ಕೆ ಒಲೆ ಹಚ್ಚಿತ್ತು. ಸೊ ಅಪ್ಪನಿಗೆ ಸ್ವಲ್ಪ ಟೀ ಮಾಡಿಕೊಡೋಣ ಅಂತ ನಾನು ದೇವ್ರ ಮುಖ ನೋಡಿಬಿಟ್ಟು ಅಡುಗೆ ಮನೆಗೆ ಬಂದೆ. ಟೀ ಮಾಡ್ತಾಯಿದ್ದೀನಿ. Good morning. ಎಲ್ಲರೂ ಟೀ ಕಾಫಿ ಕುಡಿದು ಅಕ್ಕ ನಾನು ಮನೆ ಕ್ಲೀನ್ ಮಾಡೋಣ ಅಂತ ಹೋದ್ವಿ. ಅಮ್ಮ ಮಕ್ಕಳು ತುಂಬ ಆಟ ಮಾಡೋದ್ರಿಂದ ಅವ್ರನ್ನಿಬ್ಬರನ್ನೂ ಕೂರಿಸ್ಕೊಂಡು ಮೂರು ಜನನು, ನನ್ನ ಮಗಳಿಗೆ ಸ್ವಲ್ಪ ಜ್ವರ ಇತ್ತು, ಅವಳು ಸ್ವಲ್ಪ ಮಲ್ಕೊಂಡು ಹಾಗೇ ನೋಡ್ತಾಯಿದ್ಲು. ಅಮ್ಮ ಎಲ್ರಿಗೂ ಕಳ್ಳ ಪೊಲೀಸ್ ಆಟ ಆಡಿಸ್ತೀನಿ ಬನ್ನಿ ಅಂತ ಕೂರಿಸ್ಕೊಂಡು ಆಟ ಆಡಿಸ್ತಿತ್ತು. ಇಲ್ಲಾಂದರೆ ಸುಮ್ಮನೆ ಓಡಾಡ್ತಿರ್ತಾರೆ, ಇಲ್ಲ ಕಿತ್ತಾಡ್ತಿರ್ತಾರೆ. ನನಗೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ತರ್ತಾನೆ ಇರ್ತಾರೆ ನಾಲ್ಕು ಜನನು. ಅಮ್ಮ ಒಟ್ಟಿಗೆ ಕೂರಿಸ್ಕೊಂಡು ಆಟ ಆಡಿಸ್ತೀನಿ ಬನ್ನಿ ಅಂತ ಕೂರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ನಾನು ಅಷ್ಟರಲ್ಲಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ನಾನು ಮನೆ ಕ್ಲೀನ್ ಮಾಡ್ಕೊ, ಹೇಗೋ ಸುಮ್ಮನೆ ಕುತ್ಕೊಂಡು ಆಟ ಆಡಿದ್ರೆ ಸಾಕಪ್ಪ ಅನ್ನೋಂಗೆ ಆಗಿರುತ್ತೆ. ಹೇಗೋ ಕುತ್ಕೊಂಡು ಆಟ ಆಡ್ತಾಯಿದ್ರು. ಅದಕ್ಕೆ ಅಮ್ಮ ನಾನು ಸ್ವಲ್ಪ ತಿಂಡಿಗೆ ರೆಡಿ ಮಾಡ್ಕೊಡ್ತೀನಿ ಅಂತ ಅಕ್ಕ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡ್ತಾಯಿದ್ಲು. ನಾನು ಹಾಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದು ಅದನ್ನು ಹಾಕೋಣ ಅಂತ ನಾನು ಹಿಂದೆಗಡೆಗೆ ಹೋದೆ. ಅಲ್ಲಿ ಪುಟ್ಟ ಪುಟ್ಟ ಪಕ್ಷಿಗಳು ಎಷ್ಟು ಚೆನ್ನಾಗಿ ಗೂಡು ಕಟ್ಕೊಂಡಿತ್ತು ಅಂದರೆ ತುಂಬಾ ಖುಷಿ ಆಯಿತು. ಸೊ ನಾವು ಚಿಕ್ಕದ್ರಲ್ಲೆಲ್ಲ ಅವಾಗ ನೋಡ್ತಾ ಇದ್ವಿ, ಈ ಥರದನ್ನೆಲ್ಲ ನೋಡ್ಕೊಂಡು ಬೆಳೆದ್ವಿ. ಇದನ್ನು ಬಿದ್ದರೆ ಅದು ಗೂಡು, ಅದನ್ನು ಇಟ್ಕೋತಿದ್ವಿ ನಾವು. ನಾನು ನಮ್ಮ ಅಕ್ಕ ತಂದು ಇಟ್ಕೋತಾ ಇದ್ವಿ. ಅದೆಲ್ಲ ನೆನಪಾಯಿತು ನನಗೆ. ಅದನ್ನ ಇಟ್ಕೊಂಡು ಹಕ್ಕಿಗಳು ಬರುತ್ತೇನೋ ಅಂದ್ಬಿಟ್ಟು ಮನೆ ಮುಂದೆ ಎಲ್ಲ ನೇತಾಕ್ತಿದ್ವಿ. ಅದೆಷ್ಟು ಚೆನ್ನಾಗಿ ಮಾಡಿರುತ್ತೆ ಅಂದರೆ ಆ ಗೂಡನ್ನು ಗುಬ್ಬಚ್ಚಿಗಳು ತುಂಬಾ ಚೆನ್ನಾಗಿ ಮಾಡಿರುತ್ತೆ. ಅದನ್ನೊಂಥರ ಮುಟ್ಟೋಕ್ಕೆ ಸಖತ್ ಸಾಫ್ಟಾಗಿರುತ್ತೆ, ಸಣ್ಣ ಸಣ್ಣ ಗರಿಗಳಿಂದ ಮಾಡಿರುತ್ತೆ. ಅದನ್ನು ಕೋಗಿಲೆಲ್ಲ ಕೂಗ್ತಾ ಇತ್ತು. ಅದನ್ನು ಕೇಳಿಸ್ಕೊಂಡು ಏನೋ ಒಂಥರ ಖುಷಿ ಆಯಿತು. ಸೊ ಹಾಗೋ ಹೀಗೋ ಮಕ್ಕಳು ಅಲ್ಲಿಗೆ ಬಂದವು, ನೋಡ್ರಪ್ಪ ಅಲ್ಲಿ ಹಕ್ಕಿಗಳೆಲ್ಲ ಕೂತಿದೆ ನೋಡಿ ಅಂತ ಅವರಿಗೂ ತೋರಿಸ್ಬಿಟ್ಟು ಅವರು ನೋಡ್ತಾ ಇದ್ದರು. ಸೊ ಅಷ್ಟರಲ್ಲಿ ಅಪ್ಪ ಮಟನ್ ತಗೊಬಂತು, ಯಾಕಂದರೆ ಇವತ್ತು ಯುಗಾದಿ ಹಬ್ಬದ ಹೊಸ್ದಕ್ಕು. ಸೊ ಹಾಗಾಗಿ ಅಪ್ಪ ಮಟನ್ ತಗೊಂಡು ಬಂದು ಕೊಟ್ಬಿಟ್ಟು ಮಕ್ಕಳಿಗೆ ಎಳ್ನೀರು ಕೆಚ್ಕೊಡ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದೆ. ಮಕ್ಕಳಿಗೆ ತಾತ ಇದ್ದರೆ ಮನೆಯಲ್ಲಿ ಹಬ್ಬ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಸುಮ್ಮನೆ ರೌಂಡ್ ಕರ್ಕೊಂಡು ಹೋಗೋದು, ಇಲ್ಲ ಚಾಕ್ಲೇಟ್ ಕೊಡಿಸೋದು, ಇಲ್ಲ ಏನಾದರೂ ಸುಮ್ಮನೆ ಅಪ್ಪ ಅವ್ರಿಗೆ ಏನಾದರೂ ಹೊಸದು ಹೇಳ್ತಾ ಇರುತ್ತೆ. ಸೊ ನಮ್ಮಪ್ಪನ ಮುಂದೆ ನಾವು ಇದುವರೆಗೂ ನಿಂತ್ಕೊಂಡು ಮಾತಾಡಿದ್ದೇ ಇಲ್ಲ, ಯಾಕಂದರೆ ಇವಾಗಲೂ ಅಷ್ಟು ನಾವು ಭಯ ಪಡ್ತೀವಿ. ನಾನು ನಮ್ಮಕ್ಕ ಹಾಗೆ ಬೆಳೆದಿದ್ದು. ನಮ್ಮ ಮಕ್ಕಳು ಇವತ್ತು ತಾತ ತಾತ ಅಂತ ಓಡಾಡ್ಕೊಂಡು ತಾತನಿಂದನೇ ಸುತ್ತಾ ಇರ್ತಾರೆ. ಸೊ ಅದರಲ್ಲಿ ಒಂಥರ ನಮಗೇನೋ ಒಂಥರ ಖುಷಿಯಾಗುತ್ತೆ. ನಾವಂತೂ ನಮ್ಮಪ್ಪನ ಎಷ್ಟು ಕ್ಲೋಸಾಗಿ ಮಾತಾಡ್ಸಿದ್ದೇ ಇಲ್ಲ. ಸೊ ನಮ್ಮ ಮಕ್ಕಳು ಎಷ್ಟು ಪ್ರೀತಿಯಿಂದ ಎಷ್ಟು ಅಕ್ಕಪಕ್ಕ ಎಲ್ಲ ಹೋಗಿ ಮಾತಾಡ್ಕೊಂಡು ಕೂತ್ಕೊಂಡು ಅಪ್ಪನ ಹತ್ರ ಇರ್ತಾರೆ. ನಾವು ಒಂದು ದಿನವೂ ಅಪ್ಪನ ಪಕ್ಕ ಕೂಡ ಹೋಗಿ ನಿಂತಿಲ್ಲ, ಅಷ್ಟು ಭಯ ನಮಗೆ ಅಪ್ಪ ಅಂದರೆ. ಸೊ ಹಾಗೋ ಹೀಗೋ ಬಿರಿಯಾನಿ ರೆಡಿ ಆಗೇ ಬಿಡ್ತು, ಬಿಸಿ ಬಿಸಿ ಬಿರಿಯಾನಿ. ಅಮ್ಮ ಸ್ವಲ್ಪ ಮಟನ್ನೆಲ್ಲ ಕಟ್ ಮಾಡ್ಕೋತಾಯಿದ್ರು, ಏನಕ್ಕಂದರೆ ಬೋಟಿ ಗೊಜ್ಜೆಲ್ಲ ಮಾಡಬೇಕಿತ್ತಲ್ಲ, ಹಾಗಾಗಿ ಬೋಟಿ ಗೊಜ್ಜಿಗೆ. ಮತ್ತು ಇದು ಏನೋ ಬ್ರೈನ್ ಅಂತೆ, ಅದನ್ನು ನಾವ್ಯಾರೂ ತಿನ್ನಲ್ಲ, ನೋಡೋಣ ಯಾರು ತಿಂತಾರೋ ಗೊತ್ತಿಲ್ಲ, ನಮಗಂತೂ ಇಷ್ಟ ಇಲ್ಲ ಅದು. ಈ ಅಮ್ಮ ಅದು ರೆಡಿ ಮಾಡ್ತಿದ್ರಲ್ಲ ಅಂದ್ಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಬಿಸಿ ಬಿಸಿ ಬಿರಿಯಾನಿನ ಅಕ್ಕ ಹಾಕ್ಕೊಡ್ತಾಯಿದ್ಲು ಮಕ್ಕಳಿಗೆ. ನನ್ನ ಮಗಳಂತೂ ತಿನ್ನಲ್ಲ ಅಷ್ಟೆಲ್ಲ, ಸುಮ್ಮನೆ ಏನೋ ಬಾಳೆದೆಲೆ ಖುಷಿಗೆ ಹಾಕಿಸ್ಕೊಂಡು ಕೂತಿದ್ಲು. ನಾನು ಅಷ್ಟೆಲ್ಲ ಹಾಕ್ಬೇಡ ಹಾಕೋಳು ತಿನ್ನಲ್ಲ ಅಂತ ಹೇಳಿದೆ, ಹಂಗೂ ಹಾಕಿದ್ಲು. ಕೊನೆಗೆ ಅವಳು ತಿನ್ನಲಿಲ್ಲ ಬಿಡಿ, ಅದನ್ನು ಸುಮ್ಮನೆ ನಾಯಿಗೆ ಹಾಕಿದ್ದಾಯಿತು. ಏನೋ ಅವ್ರಿಗೂ ಒಂದು ಖುಷಿ ಸಿಗುತ್ತಲ್ವಾ, ಬಾಳೆದೆಲೆಯಲ್ಲಿ ಊಟ ಮಾಡಿದ್ವಿ ನಾವು ಅಂತ. ಹಾಗಾಗಿ ಇಲ್ಲಿಗೆ ಬಂದಾಗ ನಾವು ಜಾಸ್ತಿ ಬಾಳೆದೆಲೆನೇ ಯೂಸ್ ಮಾಡ್ತೀವಿ. ಸೊ ಬಾಳೆದೆಲೆಯಲ್ಲಿ ಊಟ ಮಾಡೋದು ಅಂದರೆ ನನಗೆ ನಮ್ಮ ಅಕ್ಕಂಗೆ ತುಂಬಾ ಇಷ್ಟ. ನಾನು ಅಕ್ಕ ಯಾವಾಗ ಬಂದರೂ ಇಲ್ಲಿಗೆ ಬಂದಾಗ ಅಮ್ಮ ಬಾಳೆದೆಲೆ ಕಟ್ ಮಾಡ್ಕೊಂಡು ಬಾ ಅಂತ ಕೇಳ್ತಾ ಇರ್ತೀವಿ. ಸೊ ಮಟನೆಲ್ಲ ತೊಳ್ಕೊಂಡು ಬಂದು ಅಮ್ಮ ರೆಡಿ ಮಾಡಿಡ್ತು. ಈಗ ಮಧ್ಯಾಹ್ನಕ್ಕೆ ತನಕ ಅದೇ ಕೆಲಸ ಆಗುತ್ತೆ ಪಾಪ ಅಮ್ಮನಿಗೆ, ಇದನ್ನೆಲ್ಲ ಅಡುಗೆ ಮಾಡಬೇಕು, ನಮಗೆ ಬಡಿಸ್ಬೇಕು. ಸೊ ಎಲ್ಲ ಮುಗೀತು, ನಾವು ಬಿರಿಯಾನಿ ತಿನ್ನೋಣ ಅಂತ ಬಂದ್ವಿ, ಎಲ್ಲ ಖಾಲಿ ಮಾಡಿದ್ವಿ. ಒಟ್ಟಿಗೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಆಗೇ ಬಿಡ್ತು. ಅಮ್ಮ ಮಟನ್ ಸಾರು ಸಖತ್ತಾಗಿ ಮಾಡಿದರು, ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ ನಾನು ನಮ್ಮಕ್ಕ. ಮತ್ತು ನಮ್ಮಕ್ಕನ ಫೇವ್ರೇಟ್ ಬೋಟಿ ಗೊಜ್ಜು, ಅದನ್ನು ಮಾಡಿತ್ತು ಅಕ್ಕಂಗೆ ಇಷ್ಟ ಅಂತ.
ಸೊ ನನ್ನ ಮಗಳಿಗೆ ಯಾಕೋ ತುಂಬ ದೃಷ್ಟಿ ಥರ ಆಗಿಬಿಟ್ಟಿತ್ತು. ನಮ್ಮ ಕಡೆ ತೆಗೆಯೋ ಸೋಕನ್ನ ಅಮ್ಮ ತಕ್ಕೊಡಮ್ಮ ಅಂತ ಹೇಳ್ದೆ. ನಮ್ಮ ಕಡೆ ದೃಷ್ಟಿ ತೆಗೆಯೋ ರೀತಿ ಇದು. ನನಗೆ ಚಿಕ್ಕವರಿದ್ದಾಗ ನಮಗೆಲ್ಲ ಇದೇ ಥರ ತೆಗಿತಾ ಇದ್ದು ಅಮ್ಮ. ಸೊ ಬೇಗ ದೃಷ್ಟಿ ಹೋಗ್ತಿತ್ತು, ಏನೇ ತಲೆನೋವು ಬರಲಿ ಜ್ವರ ಬರಲಿ ಈ ಥರದ್ದೊಂದು ತೆಗೆಸ್ಕೊಬಿಟ್ರೆ ನಮಗೆ ಆರಾಮ ಅನ್ನಿಸ್ಬಿಡ್ತಿತ್ತು. ಅದಕ್ಕೆ ಅಮ್ಮ ಇವರಿಗೂ ತೆಗಿ ಅಂತ ನಾಲ್ಕು ಮಕ್ಕಳನ್ನು ಕೂರಿಸ್ಬಿಟ್ಟು ದೃಷ್ಟಿನ ತೆಗೆಸಿದ್ವಿ. ಸೊ ಅವಳಿಗೆ ಯಾಕೋ ಜ್ವರ ಬಿಡ್ತಾನೇ ಇಲ್ಲ ಪಾಪ. ನೋಡೋಣ, ಇದನ್ನು ತೆಗೆಸ್ತಾ ಇದ್ದೆ. ಸೊ ನಾನಿವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನನಗೆ ತುಂಬಾ ಚೆನ್ನಾಗಿತ್ತು, ಮುಂದಿನ ದಿನ ಇನ್ನೂ ಚೆನ್ನಾಗಿರುತ್ತೆ ಅಂತ ಭಾವಿಸ್ತಾ, ಸೊ ಎಲ್ರಿಗೂ tata, bye bye, take care.